ಅದ್ಭುತ ಪಂಡಿತ ರಾಮಕೃಷ್ಣರೇ, ಇಂದು ನೀವು ಸರಳ ಪೂಜೆ, ನಿತ್ಯ ಕ್ರಮ ಹಾಗೂ ಸಂಸ್ಕಾರದ ಅದ್ಭುತ ವ್ಯಾಖ್ಯಾನ ಮಾಡಿದಿರಿ. ನಾವು ಪ್ರಸನ್ನರಾಗಿದ್ದೇವೆ.
ವ್ಯಾಖ್ಯಾನ ಮಾಡಿದಾನಂತೆ.
ಕೃಷ್ಣದೇವರಾಯ, ನಾನಿನ್ನು ಹೊರಡುತ್ತೇನೆ.
ಹೇಳಿ. ಒಳ್ಳೆಯದು, ಮರಳಿ ಬನ್ನಿ.
ಖಂಡಿತವಾಗಿಯೂ. ನೀವು ಹೇಳಿದ ಹಾಗೆ ನಾನು ನವರಾತ್ರಿ ಪೂಜೆಯನ್ನು ಹಾಗೂ ನಿತ್ಯ ಕರ್ಮಗಳನ್ನು ಖಂಡಿತವಾಗಿಯೂ ಪಾಲನೆ ಮಾಡುತ್ತೇನೆ. ನಿಮ್ಮ ಸಂಸ್ಕಾರಗಳನ್ನು ನಾನೆಂದೂ ಮರೆಯುವುದಿಲ್ಲ. ನೀವು ನನ್ನ ಸಮಸ್ಯೆಗೆ ಪರಿಹಾರ ನೀಡಿದ್ದಕ್ಕಾಗಿ ಧನ್ಯವಾದಗಳು. ವಿಜಯನಗರದ ಪ್ರಜೆಗಳು ಸಹ ಇದನ್ನು ಪಾಲನೆ ಮಾಡಿದರೆ ವಿಜಯನಗರದ ಸಮೃದ್ಧಿ ಎಂದಿಗೂ ಸಂತೃಪ್ತಿಯಾಗಿರುತ್ತದೆ.
ಹ್ಮ್
ನಾನಿನ್ನು ಹೊರಡುವೆ.
ಮಹಾರಾಜರೇ, ಅದು ವಿಜಯದಶಮಿಯ ಪೂಜೆಗಾಗಿ ಖರ್ಚು.
ಗುರುಗಳೇ, ಅದರ ಅಗತ್ಯವಿಲ್ಲ. ರಾಮಕೃಷ್ಣರು ಮಾಡಿರುವ ಸರಳ ಪೂಜಾ ವ್ಯಾಖ್ಯಾನ ಕೇಳಿ ನಾವು ಕೂಡ ನಮ್ಮ ಅರಮನೆಯಲ್ಲಿ ರಾಣಿಯರೊಂದಿಗೆ ಹೀಗೆಯೇ ಸರಳ ಪೂಜೆ ಮಾಡುವೆವು ಈ ವರ್ಷ. ನಮ್ಮ ಆಗ್ರಹವೆಂದರೆ ಸಮಸ್ತ ವಿಜಯನಗರದ ಪ್ರಜೆಗಳು ಈ ವರ್ಷ ಸರಳ ಪೂಜೆಯನ್ನೇ ಮಾಡಬೇಕು. ಈ ವರ್ಷ ಯಾವುದೇ ಭವ್ಯ ಪೂಜೆ ಇರುವುದಿಲ್ಲ.
ಈ ಪಂಡಿತ ರಾಮಕೃಷ್ಣನು ಮತ್ತೊಂದು ಸಮಸ್ಯೆಯನ್ನು ತಂದನು. ವಿಶೇಷ ಪೂಜೆ ಇಲ್ಲ ಅಂದ ಮೇಲೆ ಹೆಚ್ಚಿನ ಹಣವೂ ಇಲ್ಲ, ಮನೆಗೆ ದವಸ ಧಾನ್ಯಗಳೂ ಇಲ್ಲ. ಈ ಪಂಡಿತ ರಾಮಕೃಷ್ಣನನ್ನು ನಾನು ಬಿಡುವುದಿಲ್ಲ.
ಏನಾಯಿತು ಗುರುಗಳೇ? ದ್ವಂದ್ವವೇ?
ಇಲ್ಲ, ನಾನು ಏನು ಯೋಚಿಸುತ್ತಿದ್ದೇನೆ ಎಂದರೆ, ನಿಮ್ಮನ್ನು ಭೇಟಿ ಮಾಡುವುದು ವಿಜಯದಶಮಿಯ ದಿನ ಅಲ್ಲವೇ? ಅಲ್ಲಿವರೆಗೂ ಆಸ್ಥಾನದಲ್ಲಿ ಸಭೆ ನಡೆಯುವುದಿಲ್ಲವಲ್ಲ.
ಹಾ ಗುರುಗಳೇ, ಅವಕಾಶವೇನೋ ಇದೆ, ಆದರೆ ಅದು ನಿಮಗೆ, ಪಂಡಿತ ರಾಮಕೃಷ್ಣರಿಗೆ ಹಾಗೂ ತಿಮ್ಮರಸರಿಗಲ್ಲ. ನಮಗೆ ನಿಮ್ಮ ಮೂವರಿಂದಲೂ ಒಂದು ಅಗತ್ಯ ಕಾರ್ಯವಾಗಬೇಕಿದೆ.
ಈಗ ಇನ್ನೇನು ಹೊಸ ಕಾರ್ಯ ಬಂದಿದೆ
ಮಹಾರಾಜರು ಯಾವ ಕೆಲಸದ ಬಗ್ಗೆ ಮಾತನಾಡುತ್ತಿದ್ದಾರೆ?
ನೋಡಿ ಮಹಾರಾಜರೇ, ನಾವು ಯಾವ ವೇಷದಲ್ಲಿ ಬಂದಿದ್ದೇವೆ ಎಂದು. ಕುತ್ತಿಗೆಯಲ್ಲಿ ಡೋಲಕ. ಈಶ್ವರನ ಕೃಪೆಯಿಂದ ನಾವು ಡೋಲಕವನ್ನು ನುಡಿಸುತ್ತೇವೆ.
ಹೌದು ಗುರುಗಳೇ, ನಿಮ್ಮಿಂದ ಆಗಬೇಕಿದ್ದ ಕಾರ್ಯ ಇದೆ. ಈ ಕಾರ್ಯವನ್ನು ಮಾಡಲು ಮಾರುವೇಷ ಅಗತ್ಯವಿತ್ತು. ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ತಮ್ಮ ಕಾರ್ಯಗಳನ್ನು ಕ್ರಮಬದ್ಧವಾಗಿ ಮಾಡುತ್ತಿದ್ದಾರಾ ಎಂದು ನಾವು ತಿಳಿಯುವ ಅಗತ್ಯವಿದೆ. ಇದು ರಾಜನ ಕರ್ತವ್ಯ. ಪ್ರಜೆಗಳ ಬಳಿ ಹೋಗಿ ನಿದರ್ಶನ ನೀಡಬೇಕು. ಆಗಲೇ ತಾನೇ ರಾಜ್ಯದ ಉದ್ಧಾರವಾಗುವುದು. ಬನ್ನಿ ನೋಡೋಣ ನಮ್ಮ ರಾಜ್ಯದ ಪ್ರಜೆಗಳು ಎಷ್ಟು ಧರ್ಮವಂತರು ಎಂದು. ನುಡಿಸಿರಿ, ನೀವು ನುಡಿಸಿರಿ.
ಅರೆ, ಯಾರಿದು?
ಗುರು ಗುರುಗಳೇ, ನೀವು ಶಾಂತರಾಗಿರಿ. ನಾವಿಲ್ಲಿ ಬಂದಿರುವುದು ಗಮನಿಸಲು, ಪ್ರತಿಕ್ರಿಯಿಸಲಲ್ಲ.
ಆಗಲಿ ಮಹಾರಾಜರೇ.
ನುಡಿಸಿರಿ.
ಈ ಮನೆಯಿಂದ ತೊಲಗು, ಇನ್ನೀ ಮನೆ ನಿಂದಲ್ಲ.
ಮಹಾಮಂತ್ರಿಗಳೇ,
ನಾ ನಿಮ್ಮಮ್ಮನ್ ಜೊತೆ ಈ ಮನೇಲಿ ಇರಲ್ಲ. ನಿಮ್ಮಮ್ಮನ್ನ ಈ ಮನೆ ಒಳಗ್ ಕರ್ಕೊಂಡ್ ಬಂದ್ರೆ ನಾನ್ ಮನೆ ಬಿಟ್ಟು ಹೋಗ್ತೀನಿ. ಯೋಚನೆ ಮಾಡು.
ಮಗ, ನೀನ್ ನನ್ನನ್ನ ಬಿಟ್ಟು ಹೋಗ್ತೀಯ?
ಇಲ್ಲ ಅಮ್ಮ, ನಾನು ನಿನ್ನನ್ನು ಸುರಕ್ಷಿತವಾಗಿ ಕಾಶಿಯಲ್ಲಿ ಬಿಡುವೆನು. ಇದರಿಂದ ನಿನಗೂ ಒಳ್ಳೆಯದಾಗುವುದು ಹಾಗೂ ಇದರಿಂದ ನಿನಗೆ ನೆಮ್ಮದಿ ಸಿಗುವುದು.
ಬನ್ನಿ.
ಅಯ್ಯೋ ದೇವರೇ,
ಆ ಶಿವ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಇದನ್ ತಗೊಳ್ಳಿ, ಎರಡು ಸೇರಷ್ಟಿದೆ.
ಇದು ತುಂಬಾ ಕಡಿಮೆ ಆಯ್ತಲ್ಲ.
ಅರೆ, ಈಗ ನಿಮ್ ಮುಂದೆನೆ ತೂಕ ಮಾಡಿದ್ನಲ್ಲ, ಮತ್ತೆ ತೂಕ ಮಾಡ್ಲಾ? ನನ್ನಂತಂದ್ಮೇಲೆ ನೀವು ಅನುಮಾನ ಪಡ್ತೀರಾ? ಶಿವ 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 ಶಿವ. ತಗೊಳ್ಳಿ.
ನೋಡಿ ಮಹಾರಾಜರೇ, ಎಷ್ಟು ಮೋಸ ಮಾಡುತ್ತಿದ್ದಾರೆ. ದೇವರ ಹೆಸರನ್ನು ಹೇಳುತ್ತಾ ಎಷ್ಟು ಮೋಸ ಮಾಡುತ್ತಿದ್ದಾರೆ.
ಮಹಾರಾಜರೇ, ನಾವು ಈಗಲೇ ಇವನನ್ನು ಬಂಧಿಸೋಣ.
ಬೇಡ ಮಂತ್ರಿಗಳೇ, ನಾವಿಲ್ಲಿ ಬಂದಿರುವುದು ನೋಡಲು. ಮುಂದೆ ಹೋಗೋಣ. ಮುಂದೆ ಸರಿ ಇರಬಹುದೆಂದು ಪ್ರತೀಕ್ಷಿಸೋಣ. ಬನ್ನಿ.
ಅಯ್ಯೋ ದೇವರೇ,
ಮಗನೇ, ಅಲ್ಲಿ ಬಹಳಷ್ಟು ಸ್ವಾದಿಷ್ಟ ಹಣ್ಣುಗಳಿವೆ. ಹೋಗು, ಹೋಗಿ ಕಿತ್ತುಕೊಂಡು ಬಾ.
ಆದ್ರೆ ಅಮ್ಮ, ಯಾರಾದ್ರೂ ನನ್ನನ್ನ ಹಿಡ್ಕೊಂಡ್ಬಿಟ್ರೆ ಇದು ಕಳ್ತನ ಅಲ್ವಾ?
ನೀನು ಚಿಂತಿಸಬೇಡ, ನಾನು ನೋಡಿಕೊಳ್ಳುತ್ತೇನೆ. ನನಗೆ ತೋಟದ ಮಾಲೀಕಂಡರೆ ನಿನಗೆ ಎಚ್ಚರಿಕೆ ನೀಡುವೆ. ಹೋಗು.
ಮಹಾಮಂತ್ರಿಗಳೇ, ತಾಯಿಯೇ ಮಗನಿಗೆ ತಪ್ಪು ಸಂಸ್ಕಾರ ನೀಡಿದರೆ ಅವನು ಒಳ್ಳೆಯ ನಾಗರಿಕನಾಗಲು ಹೇಗೆ ಸಾಧ್ಯ?
ಮುಂದೆ ನೋಡೋಣ ಮಹಾರಾಜರೇ.
ಇನ್ನು ನಮ್ಮಿಂದ ನೋಡಲಾಗದು ಪಂಡಿತ ರಾಮಕೃಷ್ಣರೇ. ಇವರು ನಮ್ಮ ಪ್ರಜೆಗಳೆಂದು ನಮಗೆ ನಾಚಿಕೆಯಾಗುತ್ತಿದೆ. ನಾವಿವರ ರಾಜರೇ. ನಮ್ಮ ಪ್ರಜೆಗಳಿಗೆ ಸಂಸ್ಕೃತಿ ಇಲ್ಲವೆಂದು ನಮಗೆ ತಿಳಿದಿರಲೇ ಇಲ್ಲ. ಹೀಗೆ ಆದರೆ ಮುಂದೆ ಏನಾಗುವುದೆಂದು ನಮಗೆ ತಿಳಿಯುತ್ತಿಲ್ಲ.
ಮಹಾರಾಜರೇ,
ಇದೆಲ್ಲವೂ ನಿಮ್ಮ ಕಾರಣದಿಂದಲೇ ಆದದ್ದು ಪಂಡಿತ ರಾಮಕೃಷ್ಣ. ಪ್ರಜೆಗಳು ಹೀಗೆ ಆಗಲು ಕಾರಣ ಗೊತ್ತೇ? ನಿಮ್ಮಿಂದಾಗಿ ಮಹಾರಾಜರು ದೇವಿಯ ಭವ್ಯ ಪೂಜೆಯನ್ನು ನಿಲ್ಲಿಸಿಬಿಟ್ಟರು. ಇದೆಲ್ಲವೂ ಆ ಪಾಪದ ಫಲ. ತಿಳಿಯಿತೆ?
ಈಗ ನಾನು ಹೊರಡುವ ಸಮಯ ಬಂದಿದೆ. ಇನ್ನು ವಿಜಯನಗರದಲ್ಲಿ ನನ್ನ ವಾಸಕಾಲ ಮುಗಿದಿದೆ. ರಾಮ, ನಿನ್ನ ಕನಸು ನಿಜವಾಗುತ್ತಿದೆಯೇ? ಇಲ್ಲಿರುವ ಪ್ರಜೆಗಳ ವ್ಯವಹಾರವನ್ನು ನೋಡಿದರೆ ಇನ್ನು ಮಾತೆ ಇಲ್ಲಿರುವುದಿಲ್ಲ ಎನ್ನುವುದು ನಿಶ್ಚಿತವಾಗುತ್ತಿದೆ ರಾಮ.
ನೀನು ಸತ್ಯ ಹೇಳುತ್ತಿರುವೆ ಬಂಧು.
ರಾಮ, ಮಾತೆ ಇಲ್ಲಿಂದ ಹೊರಟು ಹೋದರೆ ನಗರಕ್ಕೆ ದರಿದ್ರ ಆವರಿಸುವುದು. ಸಂತುಷ್ಟಿಯ ನಗರ ದುಃಖದ ನಗರವಾಗಿ ಪರಿವರ್ತನೆಯಾಗುತ್ತದೆ. ಏನಾದರೂ ಮಾಡು ರಾಮ, ಮಾತೆ ಹೋಗುವುದನ್ನು ತಡೆ. ಏನಾದರೂ ಮಾಡು ರಾಮ. ಇವು ಒಳ್ಳೆಯ ಸೂಚನೆಗಳಲ್ಲ. ಜನರು ಸಂಸ್ಕಾರವನ್ನು ಮರೆಯುತ್ತಿದ್ದಾರೆ. ಅಂದರೆ ನಿನ್ನ ಕನಸು ನಿಜವಾಗುವುದು.
ಹೌದು ಬಂಧು, ಇದು ನನಗೂ ಕೂಡ ಸರಿ ಅನಿಸುತ್ತಿಲ್ಲ. ಮಾತೆ ಇದನ್ನು ಹೇಗೆ ತಡೆದುಕೊಳ್ಳುವಳು?
ಯೋಚಿಸು ರಾಮ, ಮಾತೆ ನಗರದಿಂದ ಪ್ರಸ್ಥಾನ ಮಾಡಿದರೆ ಎಷ್ಟು ದೊಡ್ಡ ಅನರ್ಥವಾಗುವುದು. ಸ್ವರ್ಗದಂತಹ ನಮ್ಮ ವಿಜಯನಗರ ನರಕವಾಗಿ ಪರಿವರ್ತನೆಯಾಗುತ್ತದೆ.
ಶಾಂತವಾಗು ಬಂಧು, ನಾನು ಈ ಈಗಾಗಲೇ ಚಿಂತೆಯಲ್ಲಿದ್ದೇನೆ. ನನ್ನ ಚಿಂತೆ ಹೆಚ್ಚಿಸಬೇಡ.
ಹೀಗೆ ವೇಷ ಬದಲಿಸಿ ಏಕೆ ತಿರುಗುತ್ತಿದ್ದೀರಿ? ಎಲ್ಲ ಸರಿ ಇದೆ ತಾನೇ?
ಎಲ್ಲವೂ ಸರಿ ಇದೆ. ನಾನು ಮಹಾರಾಜರು, ಮಂತ್ರಿಗಳು ಹಾಗೂ ಗುರುಗಳೊಡನೆ ರಾಜ್ಯದ ಪರಿಸ್ಥಿತಿಯನ್ನು ನೋಡಲು ಹೋದೆವು.
ಲಾಮ, ಮತ್ತೆ ನನ್ ಬತ್ತೆ ಎಲ್ಲಿ? ನೀನ್ ಬಲ್ಬೇಕಾದ್ಲೆ ನನಗ್ ಬತ್ತೆ ತಲ್ತೀನಿ ಅಂತ ಹೇಳಿದ್ದೆ ಲಾಮ. ಲಾಮ, ನಿನ್ನ ಮೇಲೆ ಅವಲಂಬಿತವಾಗಿರುವ ವ್ಯಕ್ತಿಯ ಇಚ್ಛೆ ಪೂರ್ತಿ ಮಾಡೋದು ನಿನ್ ನಿತ್ಯ ಕಲ್ಮ.
ಹಾ, ಗುಂಡಪ್ಪ ಸರಿಯಾಗಿ ಹೇಳ್ತಾ ಇದ್ದಾನೆ.
ಸತ್ಯವೇ, ನಿಮ್ಮನ್ನು ಅವಲಂಬಿತವಾದ ವ್ಯಕ್ತಿಗಳ ಇಚ್ಛೆಯನ್ನ ಪೂರ್ತಿ ಮಾಡುವುದು ನಿತ್ಯ ಕರ್ಮವೇ ಅಲ್ಲವೇ? ತರಲಾಗಲಿಲ್ಲ ಗುಂಡಪ್ಪ. ನಾನು ನಿನಗೆ ಹಣ ಕೊಡುವೆ. ಅಮ್ಮ ಹಾಗೂ ಶಾರದಾ ಜೊತೆ ಹೋಗಿ ಖರೀದಿಸು.
ಹಾ,
ಏನಾಯ್ತು? ಎಲ್ಲರೂ ನನ್ನನ್ನು ಹಾಗೇಕೆ ನೋಡುತ್ತಿರುವಿರಿ?
ಈಗೆಲ್ಲ ಲಾಮ, ನಿನ್ ಬೇಲೆ ತಲ ಆಳ್ತಿದೀಯ, ನಿನ್ ಮೊದ್ಲಿನ ಲಾಮನ್ ತಲ ಇಲ್ಲ.
ಏಕೆ? ಏನಾಗಿದೆ ನನಗೆ?
ನೀನು ಒಳ್ಳೆಯವನಾಗುತ್ತಿದ್ದೀಯ, ನನ್ನ ಮಾತನ್ನು ಇಷ್ಟು ಬೇಗ ಒಪ್ಪಿಕೊಳ್ಳುತ್ತಿದ್ದೀಯ. ನಮ್ ಲಾಮ ಹೀಗಿರ್ಲಿಲ್ಲ.
ನಮ್ಮ ವಿಜಯನಗರವು ಹೀಗಿರಲಿಲ್ಲ.
ಏನೆಲ್ದೆ? ಏನಾಯ್ತು ವಿಜಯನಗರಕ್ಕೆ?
ಏನಿಲ್ಲ ಬಿಡು. ನೀನು ಸಂಜೆ ಹೋಗಿ ವಸ್ತ್ರವನ್ನು ಖರೀದಿಸು.
ಏನಾಯಿತು ನಿಮಗೆ? ಸ್ವಭಾವದಲ್ಲಿ ಪರಿವರ್ತನೆಯಾದಂತಿದೆ.
ಅಪ್ಪ ಅಂತೂ ನಿಜವಾಗಿಯೂ ಚಿಂತೆಯಲ್ಲಿದ್ದಾರೆ. ಇನ್ನೂ ಆ ಕನಸಿನ ವಿಷಯದ ಬಗ್ಗೆಯೇ ವಿಚಲಿತರಾಗಿರಬೇಕು.
ಬೆಳಗ್ಗಿನ ಕನಸಿನಿಂದ ಇನ್ನೂ ಚಿಂತಿತರಾಗಿದ್ದೀರೇ? ನೋಡಿ, ತುಳಸಿ ಮಾತೆಗೆ ನಮ್ಮ ಕನಸನ್ನು ಹೇಳುವುದರಿಂದ ಕನಸಿನ ಕೆಟ್ಟ ಪ್ರಭಾವ ಹೋಗುತ್ತದೆ.
ನಾನು ಕನಸನ್ನು ತುಳಸಿ ಮಾತೆಗೆ ಹೇಳಲಾಗಲಿಲ್ಲ ಶಾರದಾ. ನನಗೆ ಏಕಾಂತವೇ ಸಿಗಲಿಲ್ಲ. ಈಗಂತೂ ನನಗನಿಸುತ್ತದೆ ಕನಸು ನಿಜವಾಗುವುದು ಹಾಗೂ ಮಾತೆ ನಮ್ಮ ರಾಜ್ಯವನ್ನು ಬಿಟ್ಟು ಹೋಗುವಳೆಂದು.
ಎತ್ಕೊಳ್ಳಿ.
ಏನು?
ನಿಮ್ಮ ಬುದ್ಧಿಯ ಮೇಲಿರುವ ಶಂಕೆಯ ಪರದೆಯನ್ನು ಎತ್ಕೊಳ್ಳಿ. ಅದು ಕೇವಲ ಕನಸಷ್ಟೇ.
ಅದು ಕೇವಲ ಕನಸಲ್ಲ, ಮುಂಜಾನೆಯ ಕನಸೆಂದು ಹೇಳು. ಹಾಗೂ ಬ್ರಹ್ಮ ಮುಹೂರ್ತದ ಕನಸು ಸದಾ ನಿಜವಾಗುತ್ತದೆ. ಈಗಾಗಲೇ ನನ್ನ ಕನಸು ನಿಜವಾಗಲೂ ಶುರುವಾಗಿದೆ ಶಾರದಾ. ನನಗೆ ಸೂಚನೆಗಳು ಸಹ ಸಿಕ್ಕಿದೆ.
ಸೂಚನೆಯೇ? ಎಂತಹ ಸೂಚನೆ?
ಇಂದು ನಾವು ಮಹಾರಾಜರ ಜೊತೆ ಮಾರುವೇಷದಲ್ಲಿ ಪ್ರಜೆಗಳ ಸ್ಥಿತಿಯನ್ನು ತಿಳಿದುಕೊಳ್ಳಲು ಹೋದಾಗ
ಈ ಮನೆಯಿಂದ ತೊಲಗು. ಇನ್ನೀ ಮನೆ ನಿಂದಲ್ಲ.
ನಮಗೆ ನಾಚಿಕೆಯಾಗುತ್ತಿದೆ. ನಾವಿವರ ರಾಜರೇ. ನಮ್ಮ ಪ್ರಜೆಗಳಿಗೆ ಸಂಸ್ಕೃತಿ ಇಲ್ಲವೆಂದು ನಮಗೆ ತಿಳಿದಿರಲೇ ಇಲ್ಲ.
ಪ್ರಜೆಗಳು ನಿತ್ಯ ಕರ್ಮ ಸಂಸ್ಕಾರಗಳನ್ನು ಮರೆಯುತ್ತಿದ್ದಾರೆ. ಹಾಗೂ ಎಲ್ಲಿ ಸಂಸ್ಕಾರವಿಲ್ಲವೋ ಮಾತೆಯಲ್ಲಿ ಇರುವುದಿಲ್ಲ ಶಾರದಾ. ಮಾತೆ ನಿಜವಾಗಿಯೂ ನಮ್ಮ ನಗರದಿಂದ ಪ್ರಸ್ಥಾನ ಮಾಡಿದರೆ ಅನರ್ಥವಾಗುವುದು. ನಮ್ಮ ನಮ್ಮ ಸುಂದರವಾದ ವಿಜಯನಗರ ಹಾಳಾಗುವುದು.
ಇಲ್ಲ, ನೀವಿರುವವರೆಗೂ ಹೀಗಾಗಲು ಸಾಧ್ಯವಿಲ್ಲ. ನೀವು ಏನಾದರೂ ಪರಿಹಾರ ಹುಡುಕುತ್ತೀರಿ.
ನಾನು ಏನು ಮಾಡಲಾಗುವುದಿಲ್ಲ ಶಾರದಾ, ಏನು ಮಾಡಲಾಗುವುದಿಲ್ಲ. ನಾನು ಒಬ್ಬ ಮನುಷ್ಯ, ಸಾಧಾರಣ ಮನುಷ್ಯ. ನನ್ನ ಕ್ಷಮತೆಗೂ ಒಂದು ಮಿತಿ ಇದೆ. ನಾನು ಸಾಮಾನ್ಯ ಮನುಷ್ಯರ ಸಮಸ್ಯೆಗೆ ಪರಿಹಾರ ನೀಡಬಲ್ಲೆ. ಆದರೆ ಇದು ದೇವರಿಗೆ ಸಂಬಂಧಪಟ್ಟಿದ್ದು. ನಾನು ಹೇಗೆ ತಡೆಯುವುದು, ಹೇಗೆ ತಡೆಯುವುದು ಮಾತೆಯನ್ನು? ನಾನು ಇಲ್ಲಿನ ಜನರಿಗೆ ಸಂಸ್ಕಾರವನ್ನು ಹೇಗೆ ಹೇಳಿಕೊಡಲು ಸಾಧ್ಯ? ಈ ಸಮಸ್ಯೆಗೆ ಪರಿಹಾರ ಹುಡುಕುವುದು ಅಸಂಭವ.
ಅಸಂಭವವನ್ನು ಸಂಭವ ಮಾಡಿಸಲು ನಿನ್ನ ದ್ವಾರಕ್ಕೆ ಮಾತೆ ಬಂದಿದ್ದಾಳೆ, ಮಾತೆ ಬಂದಿದ್ದಾಳೆ. ಎಲ್ಲ ಕಷ್ಟಗಳು ದೂರವಾಗುವುದು, ಕಷ್ಟಗಳಿಗೆ ಪರಿಹಾರ ದೊರಕುವುದು. ಮಾತೆ ಬಂದಿದ್ದಾಳೆ,
ಮಾತೆ ಬಂದಿದ್ದಾಳೆ ಎಂದರೆ
ನಿನ್ನ ದ್ವಾರಕ್ಕೆ ಮಾತೆ ಬಂದಿದ್ದಾಳೆ.
ಪ್ರತಿಯೊಂದು ಚಿಂತೆಗೂ ಮುಕ್ತಿ ಸಿಗುವುದು. ಗೋಮಾತೆಯ ಸೇವೆ ಮಾಡಿ, ಸೇವೆ. ಏನಾಯಿತು ಪುತ್ರ? ಯಾವುದರ ಬಗ್ಗೆ ಯೋಚಿಸುತ್ತಿರುವೆ? ಗೋಮಾತೆ ಬಂದಿರುವಳಲ್ಲ, ಈಗ ಎಲ್ಲಾ ಚಿಂತೆ ದೂರವಾಗುವುದು.
ಚಿಂತೆ ಹೇಗೆ ದೂರವಾಗುವುದು?
ಗೋಮಾತೆಯ ಕೃಪೆಯಿಂದ ಪುತ್ರ. ಗೋಮಾತೆಯಲ್ಲಿ ಮುಕ್ಕೋಟಿ ದೇವರು ವಾಸವಿರುತ್ತಾರೆ ಪುತ್ರ. ಗೋಮಾತೆಯ ಸೇವೆ ಅಂದರೆ ಆ ಮುಕ್ಕೋಟಿ ದೇವತೆಗಳ ಕೃಪೆಯನ್ನು ಸಂಪೂರ್ಣವಾಗಿ ಪಡೆದುಕೊಂಡಂತೆ. ನನ್ನ ಹಸುವಿಗೆ ದಾನವನ್ನು ನೀಡಿ. ಹಾಗೂ ನೆನಪಿದೆಯಲ್ಲವೇ, ನಾಳೆಯಿಂದ ನವರಾತ್ರಿ ಹಬ್ಬ ಶುರುವಾಗಲಿದೆ. ಒಂಬತ್ತು ದಿನವೂ ವ್ರತ ಮಾಡಿ. ಎಲ್ಲಾ ಚಿಂತೆಯೂ ದೂರವಾಗುವುದು ಹಾಗೂ ಒಳಿತಾಗುವುದು.
ಅರ್ಥವಾಯಿತು. ಒಳಗೆ ಹೋಗಿ ದಾನ ತರಬೇಕಲ್ಲವೇ? ಹ, ಈಗಲೇ ತರುತ್ತೇನೆ.
ಇದೆಲ್ಲ ಏನು? ಇದು ನನಗೆ ಮಾತೆ ನೀಡುತ್ತಿರುವ ಸೂಚನೆಯೇ? ಇವರು ಹೇಳಿದ ಹಾಗೆ ಮಾಡಿದರೆ ಮಾತೆಯನ್ನು ವಿಜಯನಗರದಿಂದ ಹೋಗುವುದನ್ನು ತಡೆಯಬಹುದು.
ಒಳ್ಳೆಯದಾಗಲಿ.
ನಾಳೆಯಿಂದ ನಾನು ನವರಾತ್ರಿ ಪೂಜೆಯನ್ನು ಮಾಡುವೆ ಹಾಗೂ ನಾನು ನವರಾತ್ರಿಯ ವ್ರತವನ್ನು ಮಾಡುವೆ.
ನಿನಗೇನಾಗಿದೆ? ಯಾವ ರಾಮ ದಿನಕ್ಕೆ ಒಂಬತ್ತು ಬಾರಿ ಊಟ ಮಾಡುತ್ತಾನೋ ಅವನಿಂದು ಒಂಬತ್ತು ದಿನ ಉಪವಾಸ ಮಾಡುವ ವ್ರತ ಮಾಡುತ್ತಾನೆಯೇ? ಇದೇಕೋ ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ.
ವಿಜಯನಗರಕ್ಕೆ ಒಂಬತ್ತು ದಿನವೇನು, ಇಡೀ ಜೀವನವೇ ವ್ರತ ಮಾಡುವೆ.
ಈಗ ಪೂಜೆ ಶುರುವಾಗುವುದು.
वन्दे वाञ्छितलाभाय चन्द्रधाकृत शेखरा, वन्दे वाञ्छितलाभाय चन्द्रधाकृत शेखरा, विशारोत्थाय शूलधरा शैलपुत्री यशस्विनी, शैलपुत्री यशस्विनी।
ನಾನು ಶೈಲಪುತ್ರಿ. ನವರಾತ್ರಿಯ ಮೊದಲನೆಯ ದಿನ ನನ್ನನ್ನು ಪೂಜಿಸುತ್ತಾರೆ. ಸತಿಯ ರೂಪದಲ್ಲಿ ನನ್ನ ದೇಹತ್ಯಾಗ ಮಾಡಿದ ನಂತರ ನಾನು ಮೈನಾ ಹಾಗೂ ಹಿಮಾಲಯದ ಪುತ್ರಿ ರೂಪದಲ್ಲಿ ಜನ್ಮ ತಾಳಿದೆ. ಹಿಮಾಲಯದ ಪುತ್ರಿಯಾದ ಕಾರಣ ನನ್ನನ್ನು ಶೈಲಪುತ್ರಿ ಎಂದೆನ್ನುತ್ತಾರೆ. ನನ್ನನ್ನು ಪೂಜೆ ಮಾಡುವುದರಿಂದ ಭಕ್ತರಿಗೆ ಯೋಗದ ಲಾಭವಾಗುತ್ತದೆ ಹಾಗೂ ಅವರ ಎಲ್ಲ ಇಚ್ಛೆ ಪೂರ್ತಿಯಾಗುತ್ತದೆ.
ನಿನ್ನ ಆಗಮನದಿಂದ ನನ್ನ ಮನೆ ಪವಿತ್ರವಾಯಿತು. ಪ್ರಸಾದವನ್ನು ಸ್ವೀಕರಿಸು ಮಾತೆ.